ನಮಸ್ತೆ ಕರ್ನಾಟಕ. ನಾನು ಫ್ರೆಶ್ ಅಪ್ ಆಗಿ ಬರ್ತೀನಿ, ಒಂದು ಇಂಪಾರ್ಟೆಂಟ್ ಆಫೀಸ್ ಕಾಲ್ ಬರ್ತಿದೆ ಎಂದು ತನ್ನ ರೂಮ್ಗೆ ಹೋಗಿ ಬಾಗಿಲು ಹಾಕೊಂಡ. ಫೋನ್ ತಕ್ಷಣ ಎತ್ತಿ ಮಾತಾಡ್ದ. ಏನಾಯಿತು ಅಂಕಲ್, ಯಾಕಿಷ್ಟು ಸಲ ಕಾಲ್ ಮಾಡ್ತಿದ್ದೀರಾ, ಏನಾಯಿತು, ಎಲ್ಲ ಓಕೆ ತಾನೇ ಅಂಕಲ್ ಅಂತ ಕೇಳ್ದ. ಅವ್ರ ಮ್ಯಾನೇಜರ್ ಕೋಪದಲ್ಲಿ ಅವನಿಗೆ ಬೈತಾ, ಯಾವುದು ಓಕೆ ಇಲ್ಲ ರಾಜ್, ಆ ಹುಡುಗಿ ಯಾರು ಅಂತ ಗೊತ್ತಿಲ್ಲದೆ ನಿನ್ನ ಜೊತೆ ಕರ್ಕೊಂಡು ಬಂದಿದ್ದೀಯಾ, ಅವಳು ಯಾರು ಅಂತ ಗೊತ್ತಾ? ನಾನು ನಿಮ್ಮ ತಾಯಿ ಪದ್ಮಾಮ್ಮ ಹೇಳಿದರು ಎಂದು ಆಕೆ ಬಗ್ಗೆ ವಿಚಾರಿಸಿದಾಗ ತಿಳಿತು ಅವಳು ಅರ್ಜುನ್ ಮದುವೆ ಆಗಬೇಕಿದ್ದ ಹುಡುಗಿ. ಅದು ಅಲ್ಲದೆ ಅರ್ಜುನ್ ಹೆಂಡತಿ ಆರೋಹಿಯ ಸ್ವಂತ ಅಕ್ಕ ಸ್ವಾತಿ. ರಾಜ್, ಅವಳ ಉದ್ದೇಶ ಬೇರೆಯೇ ಇದೆ, ಸ್ವಲ್ಪ ಹುಷಾರಾಗಿರು, ಕಾರಣ ನಿನ್ನ ಪ್ಲ್ಯಾನ್ ಇಂಪಾರ್ಟೆಂಟ್ಸ್, ಅದು ನೆನಪಿರಲಿ, ಅವಳಲ್ಲ ಎಂದವರ ಸಂಪೂರ್ಣ ಮಾತು ಕೇಳಿ ಅಲ್ಲೇ ಕುಳಿತ ರಾಹುಲ್ ತಲೆಯಲ್ಲಿ ಬೇರೆಯದೇ ಯೋಚನೆ ಹೊಳೆದಿತ್ತು. ಅಂಕಲ್, ನನಗೆ ನಿಜವಾಗ್ಲೂ ಆಕೆ ಯಾರು ಏನು ಅಂತ ಗೊತ್ತಿಲ್ಲ, ಆದರೆ ಅವಳು ಯಾರನ್ನೋ ಮದುವೆ ಆಗಬೇಕು ಅಂತ ಹೇಳಿದ ನೆನಪು. ನಾನು ವಿಚಾರಿಸ್ತೀನಿ. ಆ ಅರ್ಜುನ್ ಹೆಂಡತಿ ಅಕ್ಕ ಎಂದಾದರೆ ನನ್ನ ಕೆಲಸಕ್ಕೆ ನಿಜಕ್ಕೂ ಹೆಲ್ಪ್ಫುಲ್. ಈಗ ತಾನು ಸರಿಯಾಗಿ ಪ್ಲ್ಯಾನ್ ಮಾಡುವೆ, ಮತ್ತೆ ಆ ಮನೆಗೆ ಸೇರ್ತೀನಿ ಎಂದು ಗಹನವಾಗಿ ಯೋಚನೆಗೆ ಕುಳಿತವನ ಎಚ್ಚರಿಸಿದ್ದು ಸ್ವಾತಿಯ ಸ್ವರ. ಓಡಿ ಬಾಗಿಲು ತೆಗೆದು ಅವಳ ಬಳಿ ಹೋಗಿದ್ದ. ಅಡುಗೆ ಪೂರ್ತಿ ಮಾಡಿದವಳು ಹಪ್ಪಳ ಕರಿಯುತ್ತಾ ಬಿಸಿ ಎಣ್ಣೆ ಕೈಗೆ ಹಾರಿತ್ತು. ಅಮ್ಮ ಎಂದು ಕಿರುಚಿದ ಸ್ವಾತಿಯನ್ನು ನೋಡಿದ ರಾಹುಲ್, ರೀ ಸ್ವಾತಿ ಏನು ಮಾಡ್ಕೊಂಡ್ರಿ? ಅಯ್ಯೋ ಅಡುಗೆ ನಾನು ಮಾಡ್ತಿದ್ದೆ ಅಲ್ವಾ, ಬನ್ನಿ ನೀವು. ಅಬ್ಬಾ ಕೂತ್ಕೋ, ಅಯ್ಯೋ ನೋಡಿ ಎಷ್ಟು ಕೆಂಪಾಗಿದೆ, ಕೈ ತುಂಬ ನೋವಾಯ್ತಾ ಎಂದು ಅವಳ ಕೈ ಹಿಡಿದು ಉಫ್ ಉಫ್ ಎಂದು ಬಾಯಲ್ಲಿ ಗಾಳಿಯನ್ನು ಊದುತ್ತಾ ಸೋಫಾ ಮೇಲೆ ಕೂರಿಸ್ದ. ಅವಳ ಕೈಗೆ ಒಂದು ಜೆಲ್ಲನ್ನು ಅವಳಿಗೆ ನೋವಾಗಂತೆ ಹಚ್ಚುತ್ತಾ, ಏನೂ ಆಗಲ್ಲ, ವಾಸಿ ಆಗುತ್ತೆ ಸ್ವಾತಿ, ಈ ಜೆಲ್ ಹಚ್ಚಿದ್ರೆ ಬೇಗ ಉರಿಯೋದು ಕಡಿಮೆ ಆಗುತ್ತೆ. ನಿಮಗೆ ಯಾರು ಅಡುಗೆ ಮಾಡೋಕೆ ಹೇಳಿದ್ದು, ನಾನಿಲ್ವಾ, ಮಾಡೋದಿಲ್ವಾ? ಅಬ್ಬಾ ಏನು ಹುಡುಗಿನೋ, ಹುಷಾರುಮಾ, ತುಂಬ ಕೈ ಸುಟ್ಟು ಹೋಗಿದ್ರೆ ಏನು ಮಾಡಬೇಕಿತ್ತು ಎಂದು ಪ್ರೀತಿಯಿಂದ ಆರೈಕೆ ಮಾಡಿದ ರಾಹುಲ್ನನ್ನೇ ನೋಡುತ್ತಾ ನೋವಿಗೆ ಕಣ್ಣಲ್ಲಿ ನೀರು ತುಂಬಿತ್ತು. ರಾಹುಲ್ ಅವಳನ್ನು ಕಾಳಜಿ ಮಾಡೋ ಥರದಲ್ಲಿ ಮಾತು ಮಾತಿಗೆ ಸ್ವಾತಿ ಸ್ವಾತಿ ಎನ್ನುತ್ತಾ ಅವಳ ಬಗ್ಗೆ ಸತ್ಯ ತಿಳಿಯಲು ಅಡಿಪಾಯ ಹಾಕ್ತಿದ್ದ. ಹಾಗೆ ಅವಳನ್ನು ತನಗೆ ತಕ್ಕಂತೆ ಕುಣಿಸಲು ಯೋಚನೆ ಹಾಕಿದ್ದ. ನಿನ್ನ ಮದುವೆ ಆಗೋನ ಹೆಸರೇನು ಎಂದು ಮೃದುವಾಗಿ ಕೇಳ್ದ.
ಸ್ವಾತಿ ಅವನ ಪ್ರಶ್ನೆಗೆ ಉತ್ತರ ಕೊಡುತ್ತಾ, ಅವರ ಹೆಸರು ಅರ್ಜುನ್ ಸೂರ್ಯಗೌಡ ಅಂತ. ಆ ಊರಿನ ಗೌಡರ ಮಗ, ದೊಡ್ಡ ಶ್ರೀಮಂತ ವ್ಯಕ್ತಿ. ನನ್ನ ಮದುವೆ ಆಗೋದಕ್ಕೆ ಹೆಣ್ಣು ಕೇಳಿ ಬಂದಿದ್ರು. ಆದರೆ ನಾನೇ ಅವರನ್ನು ಬೇಡ ಅಂತ ಓಡಿ ಹೋಗಿದ್ದು. ಈಗ ನನಗನ್ನಿಸ್ತಿದೆ ರಾಹುಲ್, ನನಗೆ ಅರ್ಜುನ್ ಬೇಕು ಅಂತ. ಈಗ ತುಂಬಾ ಯೋಚನೆ ಮಾಡಿ ನಿರ್ಧಾರ ಮಾಡಿದ್ದೀನಿ. ಅವರು ನನ್ನ ಜೊತೆ ಮಾತಾಡಿ ನನ್ನ ಬಂದು ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾರೆ ಎಂದು ಎಲ್ಲ ವಿಚಾರವನ್ನು ಮುಚ್ಚಿಡದೆ ರಾಹುಲ್ಗೆ ಹೇಳಿದ್ಲು. ರಾಹುಲ್ ಆಲೋಚಿಸುತ್ತಾ, ಅಬ್ಬಾ ಎಂಥ ಒಳ್ಳೆ ಉಪಾಯ ಇದು, ಬೆಣ್ಣೆ ಕೈಯಲ್ಲೇ ಹಿಡಿದುಕೊಂಡು ಊರು ತುಂಬ ಅಲ್ದಾಗೆ ಇವಳೊಬ್ಳೆ ಸಾಕು ಆ ಮನೆ ಎರಡಾಗೋಕೆ ಎಂದು ಉಪಾಯದ ಮೊದಲ ಹಂತ ಶುರು ಮಾಡ್ದ. ಅವಳ ಕೈಗೆ ಕ್ರೀಮ್ ಹಚ್ಚುತ್ತಾ, ಸ್ವಾತಿ, ಅರ್ಜುನನ ಪ್ರಾಣ ಸ್ನೇಹಿತ, ಅವನ ಮದುವೆ ಆಗೋಗಿದೆ, ನಿನಗೆ ಅವನು ಸುಳ್ಳು ಹೇಳ್ತಿದ್ದಾನೆ. ನನಗನ್ಸುತ್ತೆ ಅವನು ಬಂದು ನಿನ್ನ ಕರ್ಕೊಂಡು ಹೋಗಲ್ಲ, ನೋಡಬೇಕಾದ್ರೆ ನಾನು ಕೂಡ ಮದುವೆಗೆ ಹೋಗಿದ್ದೆ ಎಂದು ತನ್ನ ಮೊಬೈಲ್ನಲ್ಲಿದ್ದ ಅವನ ಮದುವೆಯ ಫೋಟೋ ತೋರಿಸ್ತಾ, ಹಾಗೆ ತಾನು ಮತ್ತು ಅರ್ಜುನ್ ಚಿಕ್ಕದ್ರಿಂದ ಜೊತೆಯಲ್ಲಿದ್ದ ಹಲವಾರು ಫೋಟೋಗಳನ್ನು ತೋರಿಸ್ತಾ. ಸ್ವಾತಿ ಕೋಪದಲ್ಲಿ ತನ್ನ ಭಾಗ್ಯ ತನ್ನ ತಂಗಿಗೆ ಹೋಗಿದ್ದು ನೆನೆದು ಅಳುತ್ತಾ ತನ್ನ ರೂಮ್ಗೋಗಿ ಬಾಗಿಲಾಕೊಂಡ್ಳು. ಜೋಸೆಫ್ ವ್ಯಂಗ್ಯವಾಗಿ ಸಾಧಿಸಿದ ಹಾಗೆ ನಗುತ್ತಾ ಅವಳ ರೂಮಿನ ಬಾಗಿಲು ತಟ್ಟುತ್ತಾ, ಸ್ವಾತಿ ಪ್ಲೀಸ್ ಬಾಗಿಲು ತೆಗಿಯಮ್ಮ. ಅಯ್ಯೋ ಹುಚ್ಚು ಹುಡುಗಿ, ನೋಡಿ ನಿಮ್ಮನ್ನು ಮತ್ತು ಆ ಅರ್ಜುನನ್ನ ನಾನು ಸೇರಿಸ್ತೀನಿ, ನನ್ನ ಮಾತು ಕೇಳಿ, ನಾನು ಹೇಳಿದಾಗ ಮಾಡಿದ್ರೆ ನಿಜವಾಗ್ಲೂ ನನ್ನ ಗೆಳೆಯನನ್ನು ಒಪ್ಪಿಸಿ ನಿಮ್ಮ ಜೊತೆ ಮದುವೆ ಮಾಡಿಸೋ ಜವಾಬ್ದಾರಿ ನಂದು, ನನ್ನ ನಂಬಿ ಪ್ಲೀಸ್ ಹೊರಗೆ ಬನ್ನಿ ಪ್ಲೀಸ್ ಎಂದು ತನ್ನ ಜಾಲದಲ್ಲಿ ಸ್ವಾತಿಯನ್ನು ಬೀಳಿಸ್ಕೊಳ್ಳಲು ಬಹಳ ಜಾಗರೂಕವಾಗಿ ಮೃದುವಾಗಿ ಸಮಾಧಾನ ಮಾಡೋ ನಾಟಕವಾಡುತ್ತಾ ಬೀಳಿಸ್ಕೊಂಡ. ಆದರೆ ರಾಹುಲ್ಗೆ ಗೊತ್ತಿಲ್ಲ, ಇವರಿಬ್ಬರನ್ನು ಕಂಡ್ರೆ ಅರ್ಜುನ್ಗೆ ಆಗೋಲ್ಲ, ಇವರಿಬ್ಬರನ್ನು ನಮ್ಮ ನಾಯಕ ನಂಬ್ತಾನ? ಒಬ್ಬನು ಅರ್ಜುನ್ ತಂಗಿಯನ್ನು ಹಾಳು ಮಾಡಿದವನು, ಇನ್ನೊಬ್ಳು ಅರ್ಜುನ್ ಮತ್ತು ತನ್ನ ಮನೆಯ ಮರ್ಯಾದೆಯನ್ನು ತೆಗೆದವಳು. ರಾಹುಲ್ ಸ್ವಾತಿಯ ಮನಸ್ಸನ್ನು ಬದಲಾಯಿಸಿ ಒಳ್ಳೆಯವನ ಹಾಗೆ ನಟಿಸುತ್ತಾ ಅವಳನ್ನು ತನ್ನ ಮಾತಿನಲ್ಲೇ ಪುಸಲಾಯಿಸಿದ. ಬಾ ಹೊರಗೆ, ನನ್ನ ನಂಬು, ನಾನಿದ್ದೀನಿ ಎಂದು ಒಪ್ಪಿಸುವ ನಿಟ್ಟಿನಲ್ಲಿ ಹೇಳಿದಾಗ ಕೋಪದಲ್ಲಿ ಅಳುತ್ತಾ ಕುಳಿತವಳು ರೂಮ್ನಿಂದ ಹೊರಗೆ ಬಂದಳು. ರಾಹುಲ್ ಅವಳನ್ನು ನೋಡಿ ಮುಖ ತೊಳೆದು ಬರಲು ಹೇಳ್ದ. ಆಕೆ ಅವನು ಹೇಳಿದಂತೆ ಮಾಡಿ ಸೋಫಾದಲ್ಲಿ ಅವನ ಎದುರಿಗೆ ಭಾರವಾದ ಮನಸ್ಸಲ್ಲಿ ಕುಳಿತಳು. ಸಂಕಟ, ಕೋಪ ಎಲ್ಲವೂ ಕೂಡ ಮನಸ್ಸಲ್ಲಿ ಕುಣಿತಿತ್ತು. ದೇವರಂಥ ಒಳ್ಳೆ ಹುಡುಗನನ್ನು ಕಳೆದುಕೊಂಡೆ ಎಂಬ ಕೋಪದ ಜೊತೆಗೆ ತನ್ನ ತಂಗಿ ಖುಷಿಯಾಗಿ ಇದ್ದಾಳಲ್ಲ ಅನ್ನೋ ಅಸೂಯೆ. ತಾನೇ ತನಗೆ ಎಂದಿದ್ದ ಭಾಗ್ಯವನ್ನು ಒದ್ದು ಅರ್ಜುನನ್ನ ಮದುವೆಯಾಗಲು ಆಗಲಿಲ್ಲ ಎನ್ನೋ ತಪ್ಪು ಪ್ರಜ್ಞೆ ಕಾಡ್ತಿತ್ತು. ಅವಳ ಮನಸ್ಸನ್ನು ಅರಿತವನಂತೆ ರಾಹುಲ್ ಅವಳಿಗೆ ಕೈ ಹಿಡಿದ. ಏನಾಯಿತು, ಯಾಕಿಷ್ಟು ಅಳ್ತಾ ಇದ್ದೀರಾ? ಇನ್ನೂ ಸಮಯ ಇದೆ ಸ್ವಾತಿ, ನೋಡಿಲ್ಲಿ, ತಲೆ ಎತ್ತಿ ನನ್ನ ನೋಡು. ಹೀಗೆ ಅಳ್ತಾ ಕೂತ್ರೆ ನಾವು ಅಂದ್ಕೊಂಡಿದ್ದು ಸಿಗಲ್ಲ. ಕೆಲವೊಂದನ್ನು ಬಯಸಿ ಪಡಿಬೇಕು, ಕೆಲವೊಂದನ್ನು ಒತ್ತಾಯವಾಗಿ ಪಡಿಬೇಕು ಎಂದು ಅವಳ ಕಣ್ಣುಗಳನ್ನು ಒರೆಸ್ದ. ನಾನು ಹೇಳೋದನ್ನು ಕೇಳಿದರೆ ನಿಜ ನಿನಗೆ ಅರ್ಜುನ್ ಸಿಕ್ಕೇ ಸಿಗ್ತಾನೆ, ಹಾಗೆ ನನಗೆ ಶ್ವೇತಾ ಎಂದು ಹೇಳಲು ಸ್ವಾತಿ ಅವನ ಮುಖವನ್ನೇ ಅನುಮಾನದಲ್ಲಿ ನೋಡಿದ್ಲು. ರಾಹುಲ್ ತನ್ನ ಕೂದಲನ್ನು ಹಿಂದೆ ಹಾಕೊಳ್ಳುತ್ತಾ, ಎಸ್, ನನಗೆ ಅರ್ಜುನ್ ತಂಗಿ ಶ್ವೇತಾಳ ಮೇಲೆ ಚಿಕ್ಕಂದಿನಿಂದಲೂ ಪ್ರೀತಿ. ಆದರೆ ವಿಧಿ ನಮ್ಮಿಬ್ಬರನ್ನ ದೂರ ಮಾಡಿತು. ಈಗ ಅದೇ ವಿಧಿ ಮತ್ತೊಮ್ಮೆ ನನಗೆ ಅವಕಾಶ ಕೊಟ್ಟಿದೆ. ನನಗೆ ಮಾತ್ರ ಅಲ್ಲ, ನಿನಗೂ ಕೂಡ. ಆದರೆ ನೀನು ನಾನು ಹೇಳಿದಾಗ ಕೇಳಿದರೆ ನಿನ್ನ ಪಾಲಿನ ಖುಷಿ ಸಂತೋಷ ಎಲ್ಲ ಸಿಗುತ್ತೆ ಎಂದು ಹೇಳ್ದ. ಈ ಮಾತುಗಳನ್ನೆಲ್ಲ ಕೇಳ್ತಾ ತನ್ನ ತಪ್ಪಿದ್ರೂ ಅದನ್ನು ಮರೆತವಳು ಅವನ ಕೈಗೆ ಕೈ ಜೋಡಿಸಲು ನಿರ್ಧರಿಸಿದ್ಲು. ತನಗೆ ಒಂದು ಸಮಯದಲ್ಲಿ ಬೇಡವಾದ ಅರ್ಜುನ್ ಈಗ ಬೇಕು ಎಂಬ ಹಠ ಹೆಚ್ಚಿತ್ತು. ಹ್ಞೂ ಎಂದವಳನ್ನು ನೋಡಿದ ರಾಹುಲ್ನ ಉಪಾಯ ಫಲಿಸಿತ್ತು. ಅವಳಿಗೆ ಎಲ್ಲ ವಿಚಾರವನ್ನು ಹೇಳಿ ತನ್ನ ಮೊಬೈಲ್ ತೆಗೆದುಕೊಂಡು ಮತ್ತೊಮ್ಮೆ ಅರ್ಜುನ್ಗೆ ಕರೆ ಮಾಡ್ದ. ಅರ್ಜುನ್ ಪೂಜಾರಿಯ ಮಾತಿನ ಭಯದಲ್ಲಿ ಆರೋಹಿಯನ್ನ ಕರ್ಕೊಂಡು ಮನೆಗೆ ಬಂದಿದ್ದ. ಆರೋಹಿ ತನ್ನ ಹುಟ್ಟುಹಬ್ಬದ ಖುಷಿಯಲ್ಲಿ ಮನೆಯವರೊಂದಿಗೆ ನಗ್ತಾ ಮನೆಯ ಕೆಲಸಗಳನ್ನು ಮುಗಿಸಿ ಅತ್ತೆ ಅಮ್ಮನ ಜೊತೆ ಅಡುಗೆ ಮಾಡಿದ್ಲು. ಅರ್ಜುನ್ ತನ್ನ ಭಾರವಾದ ಹೃದಯದಲ್ಲಿ ಬಂದ ದೀರ್ಘ ಯೋಚನೆಯಲ್ಲಿ ಮುಳುಗಿದ್ದ. ಆರೋಹಿಗೆ ಏನಾದರೂ ತೊಂದರೆ ಇದೆಯಾ? ಅಥವಾ ಈ ಮನೆಯ ಭಾಗ್ಯ ಎಂದುಕೊಂಡ ಹೆಣ್ಣುಮಕ್ಕಳ ಸಾವು ಆದಾಗಿನಿಂದಲೂ ಒಂದಲ್ಲ ಒಂದು ತೊಂದರೆ ಬರುತ್ತಲೇ ಇದೆ ಎಂದವನು ಕಣ್ಣು ಮುಚ್ಚಲು ಮೆಲ್ಲ ಅವನ ತಲೆಯನ್ನು ಸವರಿದಂತಾಗಿತ್ತು. ಸವರಿದ ಕೈಯನ್ನು ಹಿಡಿದು ಎದೆ ಮೇಲಿಟ್ಟುಕೊಂಡು ಪಕ್ಕದಲ್ಲೇ ಕುಳಿತವರ ತೊಡೆ ಮೇಲೆ ಮಲಗಿದವನಿಗೆ ನೆಮ್ಮದಿಯಾಗಿತ್ತು. ಅಮ್ಮಮ್ಮ ಎಂದವನ ತಲೆ ಸವರಿದ ನೀಲಮ್ಮ, ಏನಾಯಿತು ಕೂಸೆ, ಯಾಕೋ ಬೇಸರದಲ್ಲಿದ್ದೀಯಾ? ನಿನ್ನ ಮುದ್ದಿನ ತಂಗಿದು ಮದುವೆ ಆಯಿತು, ಇನ್ನೇನು ಚಿಂತೆ ನಮ್ಮ ಅರ್ಜುನ್ಗೆ? ಚಿನ್ನಪ್ಪ, ಯಾಕೋ ಏನಾಯ್ತಿವತ್ತು? ಆರೋಹಿ ಹುಟ್ಟಿದಬ್ಬ ಕಣ್ಲಾ, ನೀನು ನೋಡಿದ್ರೆ ತಲೆ ಮೇಲೆ ಬೆಟ್ಟ ಬಿದ್ದವನಾಗಿದ್ದರೆ ಹೇಗೆ ಕೂಸೆ ಎಂದು ಮೊಮ್ಮಗನ ಮುಖಭಾವದಲ್ಲೇ ಅವನ ನೋವು ನಲಿವು ಎಲ್ಲವನ್ನ ಅರ್ತಿದ್ದ ನೀಲಮ್ಮ ಅವನನ್ನು ಪ್ರೀತಿಯಿಂದ ಕೇಳಿದ್ರು.
ಅವರ ಕೈಯನ್ನು ಹಿಡಿದು ತನ್ನ ಕೆನ್ನೆಗೆ ಒತ್ಕೊಳ್ಳುತ್ತಾ, ಏನಿಲ್ಲ ಅಮ್ಮಮ್ಮ, ಮದುವೆ ಗಲಾಟೆಯಲ್ಲಿ ತಲೆನೋವು ಅಷ್ಟೇ ಎಂದವನ ಮಾತು ಕೂಡ ನೋವಿನ ಚಹರೆಯಲ್ಲಿತ್ತು. ಅವನ ತಲೆಯನ್ನು ಒತ್ತುತ್ತಾ, ಲೋಚಿನಪ್ಪ, ನಂಗೇನು ಗೊತ್ತಾಗಲ್ವಾ? ನೀನು ನಾನು ಸಾಕಿದ ಮೊಮ್ಮಗ ಕಣೋ. ನಿನ್ನ ಕಣ್ಣು ನೋಡೇ ಹೇಳ್ತೀನಿ ಏನಾಗಿದೆ ಎಂದು. ಹೇಳಿದರೆ ತಾನೇ ಗೊತ್ತಾಗುತ್ತೆ ಅಲ್ವಾ? ಅದಕ್ಕೆ ಪರಿಹಾರ ಏನು ಅಂತ ಹೇಳ್ಬೋದು. ಹೇಳಲಿಲ್ಲ ಅಂದರೆ ಹೇಗಪ್ಪ ಅರ್ಥ ಆಗುತ್ತೆ ಬಂಗಾರ? ಅದು ಅಲ್ಲದೆ ಈ ಅಜ್ಜಿಗೆ ಇನ್ನೂ ಅಷ್ಟು ವಯಸ್ಸಾಗಿಲ್ಲ ಕೂಸೆ, ಕಣ್ಣು ಚೆನ್ನಾಗಿ ಕಾಣುತ್ತೆ. ಈ ಅರ್ಜುನ್ ಮುಖದಲ್ಲಿ ಸಣ್ಣ ಬದಲಾವಣೆ ಆದರೂ ನನಗೆ ಬೇಗ ಕಾಣುತ್ತೆ, ಹೇಳ್ ಚಿನ್ನಪ್ಪ ಎಂದರು. ಅರ್ಜುನ್ ಮೆಲ್ಲ ಎತ್ಕೊಳ್ತವನು, ಅಮ್ಮಮ್ಮ ಏನು ಅಂತ ಹೇಳಿ, ಯಾವಾಗಲೂ ನನಗೆ ಯಾಕೆ ಈ ಕಷ್ಟಗಳು? ಇವಳನ್ನು ಮದುವೆ ಆದಾಗ್ಲಿಂದಲೂ ಒಂದಲ್ಲ ಒಂದು ತೊಂದರೆ. ಮೊದಲು ಇಷ್ಟ ಇಲ್ಲದ ಮದುವೆ ಆಗಿದ್ರೂ ಈಗ ಅವಳನ್ನು ತುಂಬ ಪ್ರೀತಿ ಮಾಡ್ತಿದ್ದೀನಿ. ಆರೋಹಿಯ ಮನಸ್ಸನ್ನು ತುಂಬ ಹಚ್ಕೊಬಿಟ್ಟಿದ್ದೀನಿ. ಅವಳ ಗುಣ ಚಿನ್ನಕ್ಕಿಂತ ಮಿಗಿಲು ಅಮ್ಮಮ್ಮ. ಆರೋಹಿ ಈ ಮನೆಯ ಬೆಳಕು. ಅವಳಿಗೆ ಪುಟ್ಟ ನೋವಾದರೂ ಸಹಿಸೋ ಶಕ್ತಿ ನನಗಿಲ್ಲ. ಇನ್ನು ನನ್ನಿಂದಲೇ ಆಕೆಗೆ ಹೆಚ್ಚು ನೋವಾಗಿದೆ ಅಮ್ಮಮ್ಮ. ಮತ್ತೆ ಆಕೆಗೆ ನೋವು ಕೊಡೋದಕ್ಕೆ ಇಷ್ಟಪಡೋದಿಲ್ಲ. ಅದೂ ಅಲ್ಲದೆ ಇಂದು ಪೂಜಾರಪ್ಪ ಅವಳ ಜೀವಕ್ಕೆ ಅಪಾಯವಿದೆ ಅಂತ ಹೇಳ್ತಾರೆ. ನನಗೆ ಅದೇ ಯೋಚನೆ ಆಗ್ತಾ ಇದೆ. ನಮ್ಮ ಮನೆಗೆ ಸೊಸೆಯಾಗಿ ಬಂದವಳು, ಸುಖವಾಗಿ ಇರಬೇಕಾದವಳು, ಅವಳಿಗೆ ಈ ರೀತಿಯ ಕಂಟಕ ಬಂದರೆ ಹೇಗಮ್ಮಮ್ಮ? ಒಂದು ಗೊತ್ತಾಗ್ತಿಲ್ಲ. ಏನು ಮಾಡಬೇಕು, ಕೈಕಾಲಾಡ್ತಿಲ್ಲ. ರಮ್ಯಾಳ ಸಾವೇ ಕಣ್ಮುಂದೆ ಬರುತ್ತೆ ಎಂದು ಸೋತ ಧ್ವನಿಯಲ್ಲಿ ತನ್ನವಳ ಜೀವದ ರಕ್ಷಣೆಗಾಗಿ ಅಮ್ಮಮ್ಮನ ಬಳಿಯಲ್ಲಿ ತನ್ನ ನೋವನ್ನ ಅಳುಕನ್ನ ಹೇಳ್ಕೊಂಡ. ಅವನ ಹಣೆಗೆ ದೇವರ ವಿಭೂತಿಯನ್ನ ಇಟ್ಟ ನೀಲಮ್ಮ, ಇದೇನು ಕೂಸೆ, ನನ್ನ ಮೊಮ್ಮಗ ಸಿಂಹಂತರ, ಇಷ್ಟಕ್ಕೆಲ್ಲ ಹೆದರಿದ್ರೆ ಜೀವನ ನಡೀತದೇನ್ಲ? ಹೇಳು, ಆ ದೇವರಿಗೆ ಕೈ ಮುಗಿದು ಆರೋಹಿಯ ಹೆಸರಲ್ಲಿ ಹರಕೆ ಕಟ್ಟು. ಒಂದೊಳ್ಳೆ ದಿನ ನೋಡಿ ಮನೆ ದೇವರು ಅಘೋರೇಶ್ವರನ ಗುಡಿಗೆ ಹೋಗಿ ಹರಕೆ ತೀರ್ಸು ಕಂದ. ನಿನ್ನ ಅಪ್ಪನೂ ಮಾಡಿಲ್ಲ, ಇನ್ನು ಕೇಶವ ಬಿಡು, ಅವನು ಈ ಮನೆಗೆ ದೊಡ್ಡ ಕಳಂಕ. ಇನ್ನು ಈ ಮನೆಯ ಒಬ್ಬನೇ ವಾರಸುದಾರ ನೀನೇ ಕಣೋ. ನೀನು ಮಾಡಿಲ್ಲ ಅಂದರೆ ಹೇಗೆ? ಗುಡಿ ಮುಚ್ಚಿ ಇಪ್ಪತ್ತು ವರ್ಷ ಆಗೋಯ್ತು, ಇನ್ನು ನೀನೇ ನಿಂತು ಗುಡಿ ತೆರೆದು ಮಾಡೋ, ಆಗ ಎಲ್ಲ ಒಳ್ಳೇದಾಗುತ್ತೆ. ಅವಳು ಆಗ್ಲಾದರೂ ಬಂದೇ ಬರ್ತಾಳೆ. ಈ ಮನೆ ಮಗಳ ಶಾಪ ನಿನಗೆ ಗೊತ್ತೇ ಇದೆ. ಅವಳು ಬಂದು ದೀಪ ಬೆಳಗಿದ್ರೆ ಈ ಮನೆಗೆ ಅಂಟಿರೋ ಕಳಂಕ ಕಳೆಯುತ್ತೆ ಕೂಸೆ. ನೀನೇ ನ್ಯಾಯ ಕೊಡು, ಈ ತಾಯಿಗೆ ಮಗಳನ್ನ ಕೊಡಿಸು ಎಂದು ತನ್ನಿಂದ ದೂರವಾದ ಕರುಳು ಬಳ್ಳಿಯನ್ನ ನೆನೆದು ಕಣ್ಣೀರು ಹಾಕುತ್ತಾ ಸೆರಗೊಡ್ಡಿ ಬೇಡಿದ್ಲು. ಅರ್ಜುನ್ ಅಮ್ಮಮ್ಮನನ್ನ ಅಪ್ಪಿ ಸಮಾಧಾನ ಮಾಡುತ್ತಾ ಹಳೇದೆಲ್ಲ ಯೋಚಿಸುತ್ತಾ, ಸರಿ ಅಮ್ಮಮ್ಮ, ನೀವು ಹೇಳ್ದಾಗೆ ಮಾಡುವೆ. ಆದರೆ ಅತ್ತೆ ಮತ್ತೆ ಈ ಮನೆಗೆ ಬರ್ತಾರೆ ಅನ್ನೋದು ಸುಳ್ಳು. ಆದರೆ ಆಗೋ ಕೆಲಸ ಆಗಲಿ. ನಿಮ್ಮ ತಾಯಿ ಹೃದಯಕ್ಕೆ ನಾನು ಬೇಸರ ಪಡಿಸಲ್ಲ ಅಮ್ಮಮ್ಮ. ಒಂದಲ್ಲ ಒಂದು ದಿನ ಅತ್ತೆ ಅಮ್ಮ ಎಂದು ಈ ಮನೆಗೆ ಬಂದೇ ಬರ್ತಾರೆ. ಅವರಿಟ್ಟ ಶಾಪ ಕಳೆಯುತ್ತೆ. ತಾತ ಕೂಡ ಖುಷಿಯಾಗಿ ಮಗಳನ್ನು ಒಪ್ಕೊಂಡು ಈ ಮನೆಗೆ ಸೇರಿಸ್ಕೊತಾರೆ.
ಎಷ್ಟೇ ಆದರೂ ಮುದ್ದಿನ ಮಗಳಲ್ವಾ ಎಂದು ನಕ್ಕವನ ಅಪ್ಪಿ ಕಣ್ತುಂಬಿಕೊಂಡು ಅಳುತ್ತಾ ನೀಲಮ್ಮ ಅವರು ಪದ್ಮಾಳನ್ನ ಮನಸ್ಸಲ್ಲೇ ನೆನೆದ್ರು. ಎಲ್ಲಿದೀಯ ನನ್ನ ಕೂಸೆ ಎಂದವಳ ಮಾತು ತಾಯಿ ಹೃದಯದ ವೇದನೆ ಅಲ್ಲಿ ಕಂಪನಿಯಲ್ಲಿ ಕುಳಿತ ಪದ್ಮಾಗೆ ತಟ್ಟಿತ್ತು. ಪದ್ಮ ಕೆಮ್ಮುತ್ತಾ ನೀರು ಕುಡಿದವಳು, ನನ್ನ ಆಗಮನ ನಿಮ್ಮ ಇಡೀ ವಂಶಕ್ಕೆ ಕಾಡಿನ ಕಿಚ್ಚು ಬಂದಾಗಿರುತ್ತೆ. ಆ ಕಾಡ್ಗಿಚ್ಚು ಕಾಡನ್ನೇ ನಾಶ ಮಾಡಿದ್ರೆ ಈ ದ್ವೇಷದ ಕಿಚ್ಚು ಎಂಬ ಪದ್ಮ ನಿಮ್ಮ ವಂಶವನ್ನೇ ನಾಶ ಮಾಡೇ ಮಾಡ್ತಾಳೆ. ಆ ಅರ್ಜುನ್ ಸಿಂಹ ಆದರೆ ನನ್ನ ರಾಜ್ ಸಿಂಹವನ್ನು ಪಳಗಿಸೋ ಬೇಟೆಗಾರ. ನಿಮ್ಮ ಪೂರ್ತಿ ಕುಟುಂಬ ನಿರ್ನಾಮ ಮಾಡಲಿಲ್ಲ ಅಂದರೆ ನನ್ನ ಹೆಸರು ಪದ್ಮ ಚಂದ್ರಗೌಡನೇ ಅಲ್ಲ ಎಂದು ತನ್ನ ಮುಂದೆ ಇದ್ದ ಚಂದ್ರನ ಫೋಟೋಕ್ಕೆ ಕೈ ಮುಗಿಯುತ್ತಾ ಕಣ್ತುಂಬಿಕೊಂಡ್ಲು. ಏನಂದರೆ ನಂಗೆ ಗೊತ್ತು ನಾನು ದೊಡ್ಡ ತಪ್ಪು ಮಾಡ್ತಿದ್ದೀನಿ ಅಂತ, ನೀವು ಕೋಪ ಮಾಡ್ಕೋಬೇಡಿ. ಆದರೆ ನಿಮ್ಮನ್ನು ಮತ್ತು ನನ್ನನ್ನು ಅವಮಾನ ಮಾಡಿದ ಆ ನನ್ನ ಅಪ್ಪ ಅನಿಸ್ಕೊಂಡವನ ವಂಶ ನಿರ್ನಾಮ ಆಗೋವರೆಗೂ ನನ್ನೊಳಗೆ ಕುದೀತಿರೋ ಕತೆಗೆ ಅಂತ್ಯ ಇಲ್ಲ ಅಂದರೆ ಇಲ್ಲ. ನೀವು ಕಟ್ಟಿದ ಈ ತಾಳಿ ಮಾಂಗಲ್ಯವನ್ನು ದೇವರನ್ನು ನಾನಿನ್ನೂ ತೆಗೆದಿಲ್ಲ ಚಂದ್ರ. ನೀನು ನನಗೆ ಕೊಟ್ಟ ಪ್ರೀತಿ ನಾನು ಹೇಗೆ ಮರೀಲಿ? ನೂರು ವರ್ಷ ನಿನ್ನ ಜೊತೆಗೆ ನೆಮ್ಮದಿಯಿಂದ ಬದುಕಬೇಕು ಅಂದ್ಕೊಂಡವಳನ್ನು ವಿಧವೆ ಮಾಡಿದ್ರು. ನಿನ್ನ ಜೊತೆ ನಾನು ನನ್ನ ಮಗು ಸಂತೋಷದಿಂದ ಕಳಿಬೇಕು ಅಂದ್ಕೊಂಡವಳನ್ನು ಗರ್ಭಿಣಿ ಎಂದು ನೋಡದೆ ಹನಿ ನೀರು ಕೊಡದೆ ಅದೆಷ್ಟು ಹಿಂಸೆ ಕೊಟ್ಟರು. ನನ್ನ ತಾಯಿ ಎಂದು ನನ್ನ ನೆನಪಿಸ್ಕೊಳ್ಬೋದು, ಆದರೆ ನಾನು ಮಾತ್ರ ಆ ಮನೆಯ ಮಗಳು ಅನ್ನೋದಕ್ಕಿಂತ ನೀನು ಹೆಂಡತಿ ಅನ್ನೋ ಹೆಸರು ಸಾಕು. ನಿನ್ನಂಥ ನ್ಯಾಯದೇವರ ಕೈಯಲ್ಲಿ ತಾಳಿ ಕಟ್ಟಿಸ್ಕೊಂಡ ಪುಣ್ಯ ಸಾಕು. ಮಾಂಗಲ್ಯ ಬಂಧನ ಎಂಬ ಪವಿತ್ರ ಸಂಬಂಧಕ್ಕೆ ನಾನು ನ್ಯಾಯ ಒದಗಿಸ್ಕೊಡುವೆ ಚಂದ್ರ. ಇದು ನನ್ನ ಧರ್ಮ ಯುದ್ಧ ಎಂದವಳು ಕೋಪದಲ್ಲಿ ಅವನ ಮುಂದೆ ಪ್ರತೀಕಾರದ ದೀಪವನ್ನು ಹಚ್ಚಿದ್ಲು. ಅವಳ ಮೊಬೈಲ್ ಫೋನಿಗೆ ಕರೆ ಬರಲು ಎತ್ತಿ ಮಾತಾಡಿದ್ಲು. ಹೇಳು ಅಂದ್ಲು. ಅತ್ತ ಕಡೆಯಿಂದ ರಾಹುಲ್ ತನ್ನ ಮುಂದಿನ ಪ್ಲಾನನ್ನು ಪೂರ್ತಿಯಾಗಿ ವಿವರಿಸಿ ಹೇಳ್ದ. ಹ್ಞೂ ಸರಿ, ಹುಷಾರು. ಪ್ರೀತಿ ಪ್ರೇಮ ಅನ್ನೋ ಹುಚ್ಚಾಟದಲ್ಲಿ ಅವರು ಮಾಡಿದ ಮೋಸ ಮರಿಬೇಡ. ನಿನ್ನ ಸ್ನೇಹದಲ್ಲಿ ಅರ್ಜುನ್ ಸೋಲಿಸಿ ನಿನ್ನ ನಂಬುವಂತೆ ಮಾಡಬೇಕು. ಆದಷ್ಟು ಅವನನ್ನು ನಿನ್ನ ಮಾತಿನ ತಳಕ್ಕೆ ಕುಣಿಯುವಂತೆ ಮಾಡು. ಇನ್ನು ಕೆಲವೇ ತಿಂಗಳು ನಾನು ಆ ಊರಿಗೆ ಮತ್ತೆ ಕಾಲಿಡೋದ್ರಲ್ಲಿ. ಆ ಮನೆ ಆಸ್ತಿ ಜಾಗ ಎಲ್ಲವೂ ಈ ಪದ್ಮಾಳ ಸುಪರ್ದಿಯಲ್ಲಿರಬೇಕು, ಗೊತ್ತಾಯ್ತಾ ಎಂದು ಫೋನ್ನಲ್ಲಿ ಗದರಿದ್ಲು. ರಾಹುಲ್ ಹ್ಞೂ ಎಂದವನು ಫೋನಿಟ್ಟು ಮುಂದಿನ ಕೆಲಸದ ಕಡೆ ಗಮನ ಕೊಟ್ಟ. ಪದ್ಮ ತನ್ನ ಕೈಯನ್ನು ಹೊಸ್ಕುತ್ತಾ ದೊಡ್ಡ ಸೋಫಾದ ಮೇಲೆ ಕುಳಿತವಳು ಕಣ್ಣು ಮುಚ್ಚಿದ್ಲು. ತನ್ನ ಕಣ್ಣು ಮುಂದೆ ಸುಂದರವಾದ ವ್ಯಕ್ತಿ ನಿಂತಿದ್ದ. ಚಿಗುರು ಮೀಸೆಯ ಚೆಲುವ ಚಂದ್ರ, ಕೆಂಪು ಲಂಗ ದಾವಣಿ ತೊಟ್ಟ ಪದ್ಮ.
ಹಸಿರಿನ ಗದ್ದೆಯ ನಡುವೆ ಓಡುತ್ತಾ ಇದ್ದವಳ ದಾವಣಿ ಹಿಡಿದು ಎಳೆದವನು ತನ್ನ ಮೀಸೆಯನ್ನು ತಿರುವುತ್ತಾ ಅವಳನ್ನು ಬರಸೆಳೆದು, ಲೇ ಎಷ್ಟೇ ಸೊಕ್ಕು ನಿನಗೆ, ನನ್ನ ಮೇಲೆ ಬಣ್ಣ ಹಾಕಿ ಹೋಗ್ತೀಯಾ? ಇನ್ನು ನನ್ನ ತಂಗಿಯರೇ ನನಗೆ ಬಣ್ಣ ಹಾಕಿಲ್ಲ, ಲೇ ಸೊಕ್ಕಿನ ಮುದ್ದೆ ನಿನ್ನ ಎನ್ನುತ್ತಾ ಅವನ ಕೆನ್ನೆಗೆ ಹಚ್ಚಿದ ಬಣ್ಣವನ್ನು ಕೆನ್ನೆಯಿಂದಲೇ ಅವಳ ಕೆನ್ನೆಗೆ ತೀಡುತ್ತಾ ಅವಳ ಅಧರಗಳನ್ನು ತನ್ನ ಬೆರಳಲ್ಲಿ ಮೃದುವಾಗಿ ಸೋಕಿಸ್ತಾ ಅವಳ ಗಲ್ಲವನ್ನ ಚುಂಬಿಸಿದ. ಛೀ ಭಾವ ಬಿಡೋ, ಇದೇನಿದು ತುಂಟಾಟ, ಯಾರಾದರೂ ನೋಡಿದರೆ ಏನು ತಿಳಿತಾರೆ, ಬಿಡು ಭಾವ, ಮೊದಲು ಮದುವೆಯಾಗು, ಆಮೇಲೆ ಈ ಥರ ತುಂಟಾಟಕ್ಕೆಲ್ಲ ಸೈ, ಅಲ್ಲಿವರೆಗೂ ದೂರ ಎಂದು ಓಡ್ತಿದ್ದವಳನ್ನು ಮತ್ತೆ ಹಿಡಿದು ಅಪ್ಪಿದ. ಯಾವನೇನಂತನ ಪದ್ದು, ನನಗೆ ನೀನು, ನಿನಗೆ ನಾನೇ ಗಂಡ ಅಂತ ಆ ಬ್ರಹ್ಮ ಬರ್ದಾಯಿತು. ಈ ಚಂದ್ರನಿಗೆ ಹೆಂಡತಿ ನೀನೇ ಕಣೆ, ಊರು ಸಾವಿರ ಹೇಳಿ, ಇನ್ನು ನಿಮ್ಮಪ್ಪ ಬೇಡ ಅಂದರೂ ನಿನ್ನ ಕುತ್ತಿಗೆಗೆ ತಾಳಿ ಕಟ್ಟೋದು ನಾನೇ ಕಣಮ್ಮಿ ಎಂದವನ ಕೈಗಳನ್ನು ಹಿಡಿದ ಲಕ್ಷ್ಮಿ ಅವನನ್ನು ಮನೆ ದೇವರು ಅಘೋರೇಶ್ವರನ ಗುಡಿಗೆ ಕರ್ಕೊಂಡು ಹೋದ್ಲು. ಇಷ್ಟೆಲ್ಲ ನೆನಪಿಸ್ಕೊಂಡವಳ ಕಣ್ಣು ಕೆಂಪಾಗಿತ್ತು. ಅಳುತ್ತಾ ತನ್ನ ತಾಳಿಯನ್ನ ನೋಡಿದವಳು ಚಂದ್ರ ಎಂದು ದೀರ್ಘ ಶ್ವಾಸ ಬಿಟ್ಲು. ಕತೆ ಮುಂದುವರಿಯುತ್ತೆ. Thank you so much for watching.